ಸಿಂಗರ್ ಹನುಮಂತನ ಇಂದಿನ ಸ್ಥಿತಿ ಕೇಳಿದ್ರೆ ನಿಜಕ್ಕೂ ಕೂಡ ನಿಮಗೆ ಬೇಸರ ಆಗುತ್ತೆ, ಹಾಗೆ ಕಣ್ಣೀರು ಕೂಡ ಬರುತ್ತೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಏನಾಯ್ತು ರೀ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಕುರಿಗಾಯಿ ಹನುಮಂತನ ಫ್ಯಾನ್ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಅದು ಕುರಿಗಾಯಿ ಹನುಮಂತ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಸರಿಗಮಪದಲ್ಲಿ ರನ್ನರಪ್ ಆಗಿ ಕೂಡ ಗುರುಸ್ಕೊಂಡ. ಅದು ಒಂದು ಹಳ್ಳಿಯಲ್ಲಿ ಕುರಿ ಕಾಯ್ದುಕೊಂಡು ಇದ್ದಂಥ ಕುರಿಗಾಯಿ ಹನುಮಂತ ಜೀ ಕನ್ನಡದಂಥ ದೊಡ್ಡ ವೇದಿಕೆ ತನಕನೂ ಕೂಡ ಬಂದ. ರಿಯಾಲಿಟಿ ಶೋನಲ್ಲಿ ಸಾಕಷ್ಟು ಹೆಸರು ಕೂಡ ಈತ ಮಾಡ್ದ ಅಂತಲೂ ಸಹ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಸಾಕಷ್ಟು ನೋವುಗಳು ಕೂಡ ಆತನಿಗೆ ಆಯಿತು ಅಂತ ಕೂಡ ಹೇಳ್ಬೋದು. ಏಕೆಂದರೆ ಅಂದುಕೊಂಡ ಮಟ್ಟಿಗೆ ಯಶಸ್ಸು ಕೂಡ ಈತನಿಗೆ ಸಿಗಲಿಲ್ಲ ಸಿನಿಮಾ ರಂಗದಲ್ಲಿ ಅಂತಲೇ ಹೇಳ್ಬೋದು. ಈ ಎಲ್ಲ ಕಾರಣದಿಂದಾಗಿ ಮತ್ತೆ ಆತ ಮತ್ತಷ್ಟು ಕುರಿಗಳನ್ನು ಕೊಂಡುಕೊಂಡು ಈಗ ಊರಿನಲ್ಲಿ ಆರಾಮಾಗಿದ್ದಾನೆ. ಹೌದು, ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದ ಕೊಟ್ಟಂಥ ಮನೆಯನ್ನು ಇತ್ತೀಚೆಗೆ ಮಾರಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಈಗ ಆರಾಮಾಗಿ ಹಳ್ಳಿಯಲ್ಲಿ ಅದೇ ಸ್ವಂತ ಬಡ್ನಿಯಲ್ಲಿ ಇಂದು ನೆಮ್ಮದಿಯಾಗಿದ್ದಾರೆ. ಈ ಹಿಂದೆ ಇದ್ದಂಥ ನೂರು ಕುರಿಗಳನ್ನು ಈಗ ಐನೂರು ಕುರಿ ಕುರಿಗಳನ್ನು ಮಾಡಿಕೊಂಡು ಕುರಿಗಾಯಿ ಹನುಮಂತ ಇಂದು ನೆಮ್ಮದಿಯಾಗಿ ಕುರಿಯನ್ನು ಕಾಯ್ದುಕೊಂಡು ಇದ್ದಾನೆ ಅಂತ ಹೇಳ್ಬೋದು. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಇವೆಂಟ್ಗಳನ್ನು ಆಗಾಗ ಮಾಡ್ತಿದ್ದಾನೆ.